ಅವರು ದಕ್ಷ ಅಧಿಕಾರಿ ಅಂತಾನೆ ಒಳ್ಳೆ ಹೆಸರು ಮಾಡಿದ್ರು. ಹೆಂಡತಿ ಮಕ್ಕಳು ಗದಗದಲ್ಲಿದ್ರೆ ಇವರು ಮಾತ್ರ ಹಾವೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ನಿನ್ನೆ ಹೆಂಡತಿ ಮಕ್ಕಳನ್ನ ನೋಡೋದಕ್ಕೆ ಅಂತ ಹೊರಟವರು ದುರಂತ ಅಂತ್ಯ ಕಂಡಿದ್ದಾರೆ.
ರಸ್ತೆಯಲ್ಲೇ ಸುಟ್ಟು ಕರಕಲಾದ ದಕ್ಷ ಅಧಿಕಾರಿ. ವಿಧಿಯ ಮೋಸದಾಟಕ್ಕೆ ಲೋಕ ಸಿಪಿಐ ಬಲಿ. ಅದೇನೋ ಗೊತ್ತಿಲ್ಲ, ವರ್ಷದ ಕೊನೆ ತಿಂಗಳು ಬಂತಂದ್ರೆ ಸಾಕು, ಸಾವು ನೋವಿನ ಸರಣಿ ಶುರುವಾಗುತ್ತೆ. ಬದುಕಿ ಬಾಳಬೇಕಿದ್ದವರೇ ಅರ್ಧ ದಾರಿಯಲ್ಲಿ ಬಿಟ್ಟು ಹೊರಡುತ್ತಿದ್ದಾರೆ. ನಾಲ್ಕು ಜನರಿಗೆ ಮಾದರಿಯಾಗಿದ್ದವರು, ಸಮಾಜಕ್ಕೆ ಒಳ್ಳೆಯದು ಮಾಡಬೇಕು ಅಂದ್ಕೊಂಡವರನ್ನು ಭಗವಂತ ಕರ್ಕೊಂಡು ಹೋಗ್ತಿದ್ದಾನೆ. ಮೊನ್ನೆ ಮೊನ್ನೆ ತಾನೇ ಹಿರಿಯ ದಕ್ಷ ಅಧಿಕಾರಿ ಮಹಂತೇಶ್ ಬೀಳಗಿ ದುರಂತ ಅಂತ್ಯ ಕಂಡಿದ್ರು. ತಮ್ಮನ ಮಗಳ ಮದುವೆಗೆ ಹೊರಟವರು ರಸ್ತೆ ಮಧ್ಯೆಯೇ ಭೀಕರವಾಗಿ ಸಾವನ್ನಪ್ಪಿದ್ರು. ಈ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದೆ. ಲೋಕಾಯುಕ್ತ ಸಿಪಿಐ ಆಗಿದ್ದ ದಕ್ಷ ಅಧಿಕಾರಿಯೊಬ್ಬರು ರಸ್ತೆ ಮಧ್ಯೆಯೇ ಸುಟ್ಟು ಕರಕಲಾಗಿದ್ದಾರೆ. ಇಂಥ ಸಾವು ಆಗದ ವೈರಿಗೂ ಬೇಡ ಬಿಡಿ. ನನ್ನವರು ತನ್ನೋರು ಅನ್ನೋರಿಗೆ ಕೊನೆಯದಾಗಿ ಮುಖ ತೋರಿಸೋದಕ್ಕೂ ಆ ಭಗವಂತ ಅವಕಾಶ ಮಾಡಿಕೊಟ್ಟಿಲ್ಲ. ಇಡೀ ದೇಹವೇ ಸುಟ್ಟು ಕರಕಲಾಗಿದೆ. ಮಾಂಸದ ಮುದ್ದೆಯಂತಾಗಿದ್ದ ದೇಹವನ್ನ ಅಧಿಕಾರಿಗಳು ಬಳಿದುಕೊಂಡು ಹೋಗಿದ್ದಾರೆ. ಇವರ ಹೆಸರು ಪಂಚಾಕ್ಷರಿ ಸಾಲಿಮಠ ಅಂತ. ಮೂಲತಃ ಬೆಳಗಾವಿ ಜಿಲ್ಲೆಯ ಮುರಗೋಡ್ ನಿವಾಸಿ. 2003ರಲ್ಲಿ ಪಿಎಸ್ಐ ಆಗಿ ಪೊಲೀಸ್ ಇಲಾಖೆಗೆ ಸೇರಿದ್ರು. ಅತಿ ಹೆಚ್ಚು ಕಾರ್ಯನಿರ್ವಹಿಸಿದ್ದು ಕಲಬುರಗಿಯಲ್ಲಿ. ಬೈಲಹೊಂಗಲದ ಇನ್ಸ್ಪೆಕ್ಟರ್ ಆಗಿದ್ದವರು 3 ತಿಂಗಳ ಹಿಂದಷ್ಟೇ ಲೋಕಾಯುಕ್ತಕ್ಕೆ ವರ್ಗಾವಣೆಯಾಗಿದ್ರು. ಹಾವೇರಿಯಲ್ಲಿ ಲೋಕಾಯುಕ್ತ ಸಿಪಿಐ ಆಗಿದ್ದವರು ದಕ್ಷ ಅಧಿಕಾರಿ ಅಂತಾನೆ ಹೆಸರು ಪಡೆದಿದ್ರು. ಆದ್ರೆ ಒಳ್ಳೆ ಹುದ್ದೆಯನ್ನೇ ಕೊಟ್ಟಿದ್ದ ಭಗವಂತ ಆಯುಸ್ಸು ಕೊಟ್ಟಿರಲಿಲ್ಲ. ಹೆಂಡತಿ ಮಕ್ಕಳ ಜೊತೆ ಹತ್ತಾರು ವರ್ಷಗಳ ಕಾಲ ಜೀವನ ನಡೆಸಬೇಕಿದ್ದವರು ಹೀಗೆ ಬೀದಿಯಲ್ಲಿ ಬೆಂದು ಹೋಗಿದ್ದಾರೆ.
ನಮ್ಮ ಇಲಾಖೆಯದು ಒಬ್ಬ ದಕ್ಷ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋರು ಅಧಿಕಾರಿ ನಿನ್ನೆ ಸಾಯಂಕಾಲ 7, 7:30 ಸುಮಾರಿಗೆ ಒಂದು ಅಪಘಾತ ಅಲ್ಲಿ ಡೆತ್ ಆಗಿದೆ. ಅವರು ಒಬ್ಬರೇ ಟ್ರಾವೆಲ್ ಮಾಡ್ತಿದ್ರು. ಅವರದ್ದು ಈಗ ಸ್ಥಳ ನಿಯುಕ್ತಿ ಇದೆ ಲೋಕಾಯುಕ್ತ ಹಾವೇರಿ. ಕಳೆ 3 ವರ್ಷ 3 ತಿಂಗಳಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ರು.
44 ವರ್ಷದ ಪಂಚಾಕ್ಷರಿ ಸಾಲಿಮಠ ಹಾವೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರೆ ಹೆಂಡತಿ ಮಕ್ಕಳು ಗದಗದಲ್ಲಿ ವಾಸವಾಗಿದ್ರು. ಹೀಗಾಗಿ ಆಗಾಗ ಹೋಗಿ ಹೆಂಡತಿ ಮಕ್ಕಳನ್ನ ವಿಚಾರಿಸ್ಕೊಂಡು ಬರ್ತಾ ಇದ್ರು. ಇವತ್ತು ಯಾವುದೋ ಕೇಸ್ನಲ್ಲಿ ಕೋರ್ಟ್ ಎವಿಡೆನ್ಸ್ ಆಗಿ ಬೆಳಗಾವಿಗೆ ಹೋಗ್ಬೇಕಾಗಿತ್ತು. ಹೀಗಾಗಿ ನಿನ್ನೆ ಸಂಜೆ ಹೆಂಡತಿ ಮಕ್ಕಳನ್ನ ನೋಡೋದಕ್ಕೆ ಗದಗಕ್ಕೆ ಹೊರಟಿದ್ರು. ರಾತ್ರಿ ಅಲ್ಲಿಯೇ ಉಳಿದು ಬೆಳಗ್ಗೆ ಬೆಳಗಾವಿಗೆ ಬರೋ ಪ್ಲಾನ್ ಇತ್ತು. ಇನ್ನೇನು ಜಸ್ಟ್ ಅರ್ಧ ಗಂಟೆ ಪ್ರಯಾಣ ಮಾಡಿದ್ರೆ ಗದಗ ಸೇರಿಕೊಳ್ತಾ ಇದ್ರು. ಅಷ್ಟರಲ್ಲೇ ವಿಧಿ ರಣಕೇಕೆ ಹಾಕಿದೆ. ಡಿವೈಡರ್ಗೆ ಕಾರು ಡಿಕ್ಕಿ ಹೊಡಿತಾ ಇದ್ದಂತೆ ಪಕ್ಕದ ರಸ್ತೆಗೆ ಕಾರು ಜಂಪ್ ಆಗಿದೆ. 2-3 ಪಲ್ಟಿಯಾಗಿ ರಸ್ತೆ ಪಕ್ಕಕ್ಕೆ ಹೋಗಿ ಬೀಳ್ತಿದ್ದಂತೆ ಒಮ್ಮೆಲೆ ಪೆಟ್ರೋಲ್ ಸೋರಿಕೆಯಾಗಿದೆ. ಬೆಂಕಿ ಹೊತ್ಕೊಳ್ತಾ ಇದ್ದಂತೆ ಇಡೀ ಕಾರೇ ಹೊತ್ತಿ ಉರಿದಿದ್ದು ಪಂಚಾಕ್ಷರಿ ಸಾಲಿಮಠ ಸಜೀವ ದಹನವಾಗಿದ್ದಾರೆ.
ಒಳ್ಳೆ ಆಫೀಸರ್, ಭಾಳ ನಿಷ್ಠಾವಂತ ಅಧಿಕಾರಿ.
ನಾವು ಭಾಳ ಒಳ್ಳೆ, ನಾನು ಕೂಡ ಹತ್ತಿರದ ಸಂಬಂಧಿ. ಅವ್ರಿಗೆ ಎರಡು ಮಕ್ಕಳದಾವು. ಆಮೇಲೆ ಅವ್ರ ಮನೆಯವರು ಕೂಡ ಟೀಚರು, ಅವ್ರ ತಂದೆಯವರು ಕೂಡ ಸಮಾಜ ಕಲ್ಯಾಣ ಇಲಾಖೆ ವರ್ಕ್ ಮಾಡ್ತಿದ್ರು. ಭಾಳ ಒಳ್ಳೆಯ ವ್ಯಕ್ತಿತ್ವದ ಹುಡುಗ. 2003 ಬ್ಯಾಚ್ನಲ್ಲಿ ಅವನು ನೌಕರಿ ತೊಗೊಂಡಿದ್ದು.
ಸಾಲಿಮಠರ ಸಾವಿನ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಅಭಿಮಾನಿ ಬಳಗವೇ ಹುಬ್ಬಳ್ಳಿಗೆ ಎಂಟ್ರಿ ಕೊಟ್ಟಿತ್ತು. ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಕುಟುಂಬಸ್ಥರಿಗೆ ಶವ ಹಸ್ತಾಂತರ ಮಾಡ್ತಿದ್ದಂತೆ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಮಾರ್ಗದುದ್ದಕ್ಕೂ ನಿಂತಿದ್ದ ಜನ ದಕ್ಷ ಅಧಿಕಾರಿಗೆ ಕಣ್ಣೀರ ನಮನ ಸಲ್ಲಿಸಿದ್ದಾರೆ.
ಇವರು 2003ನೇ ಬ್ಯಾಚ್ನ PSI ಆಗಿದ್ದು, ಹುಬ್ಬಳ್ಳಿ ಧಾರವಾಡ ಸೇರಿದಂತೆ ಗುಲ್ಬರ್ಗ ಹಾಗೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಭಾಳ ಒಳ್ಳೆಯ ಅಧಿಕಾರಿ, ಪ್ರೊಫೆಷ್ನಲಿ ಕೂಡ ಪರ್ಸ್ನಲಿ ಕೂಡ.
ಒಟ್ನಲ್ಲಿ ಹೆಂಡತಿ ಮಕ್ಕಳನ್ನ ನೋಡಬೇಕು ಅಂತ ಹೊರಟವರು ಹೆಣವಾಗಿ ಹೋಗಿದ್ದಾರೆ. ಮನೆಯವರಿಗೆ ಮುಖ ತೋರಿಸೋದಕ್ಕೂ ಆಗದ ಪರಿಸ್ಥಿತಿಯಲ್ಲಿ ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ಶಿವರಾಮ್ ಅಸುಂಡಿ, News18 Hubballi.